ಸ್ಥೂಲಕಾಯ ನಿವಾರಣೆಗೆ, ಆರೋಗ್ಯವರ್ಧನೆಗೆ ನೀವು ವಾಕಿಂಗ್, ವ್ಯಾಯಾಮ, ಉಪವಾಸ, ಡಯಟ್ ಇವೆಲ್ಲ ಮಾಡೋದು ಸರಿ. ಆದರೆ ಭಾಳಷ್ಟು ಜನ ಪ್ರಾಪ ಮೊದಲ ದಿನವೇ ಮಿತಿಮೀರಿದ ವ್ಯಾಯಾಮ, ಮಿತಿಮೀರಿದ ವಾಕಿಂಗ್, ಉಪವಾಸ ಎಲ್ಲ ಮಾಡಿಬಿಡ್ತಾರೆ. ನಂತರ ಮರುದಿನದಲ್ಲೇ ಅದೆಲ್ಲ ಸಂಪೂರ್ಣ ನಿಲ್ಲಿಸ್ಬಿಡ್ತಾರೆ. ಅದಕ್ಕೆ ಕಾರಣ ಕಾಲು ನೋವು ಬಂತು, ಮಂಡಿ ನೋವು ಬಂತು, ಸುಸ್ತಾಯಿತು, ಎಚ್ಚರಿಕೆ ಆಗಲಿಲ್ಲ, ಇದೆಲ್ಲ ಇದೆಲ್ಲ ಕಾರಣಗಳನ್ನು ನಾವು ಹೇಳಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಇದಕ್ಕೊಂದು ಕಾರಣ ಇದೆ. ಅದೇನೆಂದರೆ ನಮ್ಮ ಮೆದುಳು ಮತ್ತು ದೇಹಕ್ಕೆ ಸಂಬಂಧ ಇದೆ. ನಮ್ಮ ಮೆದುಳಿನಲ್ಲಿ ಜೈವಿಕ ಗಡಿಯಾರ ಇದೆ. ನೀವು ಇಷ್ಟೊತ್ತಿಗೆ ಏಳಬೇಕಂತ ಮನಸ್ಸು ಮಾಡಿದರೆ ಅಷ್ಟೊತ್ತಿಗೆ ಏಳ್ತೀರಾ, ಇಷ್ಟೊತ್ತಿಗೆ ನಿದ್ರೆ ಮಾಡಬೇಕಂದ್ರೆ ನಿದ್ರೆ ಮಾಡ್ತೀರಾ. ಅದೇ ರೀತಿ ಜೈವಿಕ ಸೆನ್ಸಾರ್ ಇದೆ. ಅದು ನಿಮ್ಮ ನಿರಂತರ ವಾಕಿಂಗ್, ವ್ಯಾಯಾಮ, ಉಪವಾಸಗಳು ಮಾಡ್ತಾ ಇದ್ದರೆ ಅದು ಅದಕ್ಕೆ ಅಡ್ಜಸ್ಟ್ ಮಾಡುತ್ತೆ ದೇಹನ. ಹಾಗಾಗಿ ಅದು ಅಡ್ಜಸ್ಟ್ ಆದರೆ, ಅದು ನಮಗೆ ಜಾಗೃತಿ ಆದರೆ ನಮ್ಮ ಸ್ಥೂಲಕಾಯ ನಿವಾರಣೆ ಆಗುತ್ತೆ, ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ಇದು ನನ್ನ ಸ್ವಂತ ಅನುಭವ. ಐದಾರು ವರ್ಷದಲ್ಲಿ ನಾನು ನೋಡಿದ್ದೀನಿ. ಹಾಗಾಗಿ ನಾವು ಮಾಡಬೇಕಾಗಿತ್ತು ನಮ್ಮ ದೈಹಿಕ ಶ್ರಮದ ಜೊತೆಗೆ ಅದನ್ನು ನಮ್ಮ ಮೆದುಳಿಗೆ ಜೋಡಿಸೋವಂಥ ಕೆಲಸ ಮಾಡಬೇಕು. ಅದೇ ಜೈವಿಕ ಸೆನ್ಸಾರ್ ಆ್ಯಕ್ಟಿವೇಟ್ ಮಾಡುವಂಥದ್ದು. ಇದೊಂದು ಉದಾಹರಣೆಯ ಒಂದು ಪದ ಬಳಕೆ ಅಷ್ಟೇ.